ಡಿಎನ್ ಶೇಖರ್ ರೆಡ್ಡಿಯಿಂದ ಬುರುಡುಗುಂಟೆ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಲೇಖನ ಸಾಮಗ್ರಿ ವಿತರಣೆ. ಡಿಎನ್ ಶೇಖರ್ ರೆಡ್ಡಿಯಿಂದ ಪಿಎಂ ಸರ್ಕಾರಿ ಹಿರಿಯ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ಬರಹ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ ತಾಲ್ಲೂಕಿನ ಕೆ ದೇವಗಾನಹಳ್ಳಿ ಗ್ರಾಮದವರಾದ ಡಿಎನ್ ಶೇಖರ್ ರೆಡ್ಡಿ ಅವರ ಸನ್ ಸ್ಟಾರ್ ಪಬ್ಲಿಷರ್ ಮತ್ತು ಶ್ರೀವಾರಿ ಬುಕ್ ಹೌಸ್ ಚಾರು ಚಾರಿಟಬಲ್ ಟ್ರಸ್ಟ್ ದೊಡ್ಡ ಕಲ್ಲಸಂದ್ರ ಬೆಂಗಳೂರು ರವರು ತಮ್ಮ ತಂದೆಯಾದ ದಿವಗಂತ ಡಿಎಂ ನಾರಾಯಣ್ ರೆಡ್ಡಿ ಏಳನೇ ವರ್ಷದ ಪುಣ್ಯ ಸ್ಮರಣೆಯ ಅಂಗವಾಗಿ ಚಿಲಕಲನೇರ್ಪು ಹೋಬಳಿಯ ಬುರುಡುಗುಂಟೆ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತ ಬರಹ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಸುಮಾರು ವರ್ಷಗಳಿಂದ ಡಿಎನ್ ಶೇಖರರೆಡ್ಡಿರವರು ರಾಜ್ಯದ ವಿವಿಧ ಭಾಗಗಳಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಬರುತ್ತಿದ್ದು, ಮುಂದುವರಿದ ಭಾಗವಾಗಿ ಇವರ ಸೇವೆ ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳಲ್ಲಿ ಹೆಚ್ಚಾಗಿ ನಡೆಯುತ್ತಿದೆ. ಬುರುಡುಗುಂಟೆ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಲೇಖನ ಸಾಮಗ್ರಿಗಳ ವಿತರಣಾ ಸಮಾರಂಭದಲ್ಲಿ ಮಾತನಾಡಿದ ಡಿಎನ್ ಶೇಖರ್ ರೆಡ್ಡಿರವರು, ಸರ್ಕಾರ ನೀಡುವ ಸೌಲಭ್ಯಗಳ ಜೊತೆಗೆ ದಾನಿಗಳು ನೀಡುವ ಎಲ್ಲಾ ಸೌಲಭ್ಯಗಳನ್ನು ಪಡೆದು ಶೈಕ್ಷಣಿಕ ಪ್ರಗತಿಯನ್ನು ಹೊಂದಿ ಸಮಾಜದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಮೂಲಕ ಮುಂದಿನ ಸತತ ಪ್ರಜೆಗಳಾಗಿ ರೂಪುಗೊಂಡು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಬೇಕು ಎಂದು ಕರೆ ನೀಡಿದರು. ವಿದ್ಯಾರ್ಥಿಗಳು ಉತ್ತಮವಾಗಿ ಕಲಿಯುವ ಮೂಲಕ ಸಮಾಜ, ಹೆತ್ತವರು ಹಾಗೂ ಗುರು ಹಿರಿಯರ ಋಣವನ್ನು ತೀರಿಸಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಶಿರೀಷ, ಡಾಕ್ಟರ್ ಶ್ರೀಕಾಂತ್, ರಾಜೇಶ್, ಮುಖ್ಯ ಶಿಕ್ಷಕರಾದ ಶಬೀರ್ ಪಾಷಾ, ರಮೇಶ್ ಬಾಬು, ಮುಖಂಡರಾದ ಕೃಷ್ಣಾರೆಡ್ಡಿ, ಅಶೋಕ್, ಶಿಕ್ಷಕರಾದ ವೆಂಕಟರೆಡ್ಡಿ, ಸುಮಾ, ಫರಹತ್ ಭಾನು, ಗುರುಪ್ರಸಾದ್, ನರೇಂದ್ರ, ಚಂದ್ರು, ಪೊಲೀಸ್ ಸಿಬ್ಬಂದಿ ರಾಮಕೃಷ್ಣ, ಪದ್ಮಾವತಿ, ಗಾಯತ್ರಿ, ವೆಂಕಟೇಶ್ ಸೇರಿದಂತೆ ಮತ್ತಿತರರು ಇದ್ದರು.
ಇವಳು ಇವಳಿಗೆ ಬಂದಿಲ್ಲ.
ಸರ್ ಹಾಗೆ ಇಲ್ಲಿ ನೋಡಿ ಸರ್, ಕ್ಯಾಮ್ರಾ ನೋಡಿ ಸರ್. ಹಾಗೆ ಸರ್, ಓಕೆ, ಹಾಗೆ ನಿಂತ್ಕೊಳ್ಳಿ ಸರ್. ಒಂದು ಒಂದು ಫೋಟೋ ಸರ್. ಸರ್ ಇಲ್ಲಿ ನೋಡಿ. ಹಾಂ ಸರ್.
ಈ ಕಡೆ ಬಂದ್ಬಿಡಿ, ಹಿಂದ್ಗಡೆ. ಆಯ್ತಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಬೇಕು.
ಸರ್, ಮುಂದೆ ನೋಡ್ರಿ ಸರ್.
ಮೂರನೇ ತರಗತಿ ಮಕ್ಕಳು ರೆಡಿ ಇರಬೇಕು, ರೆಡಿ ಇರಬೇಕು. ಅಕ್ಷಯ್, ಫರೀದ್, ಋತ್ವಿಕಾ, ಋತ್ವಿಕಾ, ರವಿ, ಅಫ್ಸ, ವಿಮಲಾ.
ಸರ್, ಕ್ಯಾಮ್ರಾ ನೋಡಿ ಸರ್.
Then seventh standard ಹಂಗೆ ಬಂದ್ಬಿಡಿ. ಗಾಯತ್ರಿ, ಕಾರ್ತಿಕ್, ಹರ್ಷಿತಾ.
ಏಯ್ ಹಲೋ, ಬೋಲೋ ಭಾರತ್ ಮಾತಾ ಕಿ. ನಿಮ್ಮೆ ಮಾತು ಜಾಸ್ತಿ ಆಗ್ತದೆ. ಬೋಲೋ ಭಾರತ್ ಮಾತಾ ಕಿ. ಒಂದು ಜೋರಾದ ಚಪ್ಪಾಳೆ ಬರ್ಲಿ, ಇನ್ನೂ ಜೋರಾಗಿ. ರಾಜೇಶ್ ಸರ್, ಇಲ್ಲಿ ಮಕ್ಕಳೇ ಚಪ್ಪಾಳೆ ಬರ್ಲಿಲ್ಲ. ನಡೀತಾ ಇದೆ. ಒಂದಷ್ಟು ಬುಕ್ಸ್ ಕೊಟ್ಬಿಟ್ಟು ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ತಂದೆಯ ನೆನಪಿಗಾಗಿ ಈ ನಡಿ ಎನ್ ಶಿರೀಷ ಮೇಡಮ್ ಅವರಿಗೆ ದೇವ್ ದೇವಗಾನಹಳ್ಳಿ ಶೇಖರ್ ರೆಡ್ಡಿ ಸರ್ ಅವರಿಂದ ಅವರ ತಂದೆಯ ಸ್ಮರಣಾರ್ಥವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಗೌರವಿತ ನಮ್ಮ ಅಂಬೇಡ್ಕರ್ ಅವರಿಗೆ ಪುಸ್ತಕಗಳಂದ್ರೆ ತುಂಬಾ ಪ್ರೀತಿ. ಅದೇ ರೀತಿಯಲ್ಲಿ ನಮ್ಮ ಅವರ ವಿವೇಚನೆಯ ಚಿಂತನೆಗೆ ನಿಜವಾಗಿಯೂ ನಾವು ನೂರ್ಕಾಲ ಬಾಳಲಿ ಅಂತ ಶುಭಾಶಯಗಳೊಂದಿಗೆ. ಕೈ ಜೋಡಿಸಿ ರಾಮ್ ದಾನಿಗಳು ಪ್ರೇರಣೆ ಹೊಂದ್ತಾರೆ ಅಂತ ಭಾವಿಸ್ತಾರೆ. ಮೇಡಮ್ ಅವ್ರು ಬನ್ನಿ.
ಸರ್, ಕ್ಯಾಮ್ರಾದವರು ಆದಷ್ಟು ಹಿಂದೆ ಬನ್ನಿ. ಫೋನು ಇಲ್ಲಾಂದ್ರೆ ಫ್ರೇಮಿಂಗ್ ಬರೋದಿಲ್ಲ ನೀವು. ಸ್ವಲ್ಪ ಹಿಂದೆ ಬನ್ನಿ.
ತಿಳಿದು ಅವನ್ನು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಬನ್ನಿ, ಬಂದ್ರು ಬಂದ್ರು ಬಂದ್ರು. ಹ್ಮ್.
ಸೇರಿರುವಂಥ ಉದ್ದೇಶ ಎಂ ಶ್ರೀ ಸರ್ಕಾರಿ ಶಾಲೆ ಬುರುಡುಗುಂಟೆ ಇಲ್ಲಿ ಸೇರಿರೋದು ನನಗೆ ಹೆಮ್ಮೆ ವಿಷಯವಾಗುತ್ತೆ. ಯಾಕಂದರೆ ಇದು ನಮ್ಮ ಚಿಲಕಲನೇರ್ಪು ಹೋಬಳಿ ಇತ್ತು ಫಸ್ಟು, ನಾವು ಈ ಹೋಬ್ಳಿಗೆ ಸೇರಿದ್ದು, ಇವಾಗ ಮೊನ್ನೆ ತಾನೇ ಡಿವೈಡ್ ಆಗಿ ನಾವು ಚಿಲಕಲನೇರ್ಪು ಹೋಬಳಿನೇ. ಹಾಗಾಗಿ ಏನು ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಪೂಜ್ಯ ತಂದೆಯವರಾದಂಥ ದಿವಂಗತ ನಾರಾಯಣ ರೆಡ್ಡಿ ಅವರ ಏಳನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು ಏಳನೇ ವರ್ಷ ಕಾರ್ಯಕ್ರಮ. ನಿನ್ನೆ ಊರಲ್ಲೆಲ್ಲ ಬಟ್ಟೆ ಎಲ್ಲ ಕೊಟ್ಟು ಊರಲ್ಲಿ ನಾವು ಎಲ್ಲ ಫಂಕ್ಷನ್ ಮಾಡಿದ್ವಿ. ಬಟ್ ಅದನ್ನು ಯಾರಿಗೂ ನಾವು ಹೇಳಿಲ್ಲ, ಯಾಕಂದರೆ ಊರ ಹತ್ರ ಅದನ್ನು ಕಾರ್ಯಕ್ರಮ ಮನೆ ಹತ್ರನೇ ಮಾಡಿ ಇದು ಮಾಡಿದ್ವಿ. ಏನಂದರೆ ಪ್ರತಿ ವರ್ಷವೂ ನಾವು ಕಂಟಿನ್ಯೂಸ್ ಆಗಿ ಹೋಬ್ಳಿ ಲೆವೆಲಲ್ಲೇ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಪ್ರತಿಭಾ ಪುರಸ್ಕಾರ ಮತ್ತು ಗುರುವಂದನಾ ಕಾರ್ಯಕ್ರಮ ಅಂತ ಪ್ರತಿ ವರ್ಷ ಮಾಡ್ತಾಯಿದ್ವಿ. ಈ ವರ್ಷ ಸ್ವಲ್ಪ ನಮಗೆ ಶೆಡ್ಯೂಲ್ ಬ್ಯುಸಿ ಇರೋದ್ರಿಂದ ಮತ್ತು ನಾವು ಇನ್ನೊಂದು ಏನಂದರೆ ಮೇ ಮುಖ್ಯವಾಗಿ ಎಸ್ ಡಿ ಎಮ್ ಶಾಲೆ, ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ರಾಜೇಶು ತುಂಬ ತುಂಬ ಸಲ ಕೇಳ್ತಾನೆ ಇದ್ದರು. ಯಾಕಂದರೆ ಎಲ್ಲರೂ ಕಮ್ಮಿ ಇರೋ ಕಡೆ ಹೋಗಿ ಕೊಡ್ತಾರೆ ಸರ್, ಹತ್ತು ಜನ ಇಪ್ಪತ್ತು ಜನ ಇರೋ ಕಡೆ ಎಲ್ಲ ಕೊಡ್ತಾರೆ. ನಮ್ಮ ಶಾಲೆ ತುಂಬ ಸ್ಟ್ರೆಂತ್ ಇದೆ, ದಯವಿಟ್ಟು ನೀವು ಬರಬೇಕು ಅಂತ ಸ್ನೇಹಿತರಾಗಿ ತುಂಬ ಸಲ ಕೇಳ್ಕೊಳ್ತಾ ಇದ್ರು. ಅದಕ್ಕೆ ಅವರಿಗೆ ಪ್ರಾಮಿಸ್ ಮಾಡಿದ್ದೆ. ಆ ಪ್ರಾಮಿಸ್ನ ಈ ಸಲ ಏನಾದರೂ ಮಾಡಿ ನಮ್ಮ ಕೈಲಾದಷ್ಟು ಇದು ಮಾಡೋಣ ಅಂತ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡೆ. ಹಾಗಾಗಿ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಮತ್ತು ಇಲ್ಲಿ ರಾಜೇಶ್ ಹೇಳ್ದಂಗೆ ಇಲ್ಲಿ ಮೈನಾರಿಟೀಸು ಮತ್ತು ಬಡವ್ರ ಮಕ್ಕಳು ತುಂಬ ಇದ್ದಾರೆ. ಯಾಕಂದರೆ ನಮ್ಮ ಹೋಬಳಿಯಲ್ಲಿ ಇಷ್ಟೊಂದು ಸ್ಟ್ರೆಂತ್ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಈ ಇದೇ ರೀತಿ ಈ ಸ್ಟ್ರೆಂತ್ ಹಿಂಗೆ ಹಿಂಗೆ ಮುಂದುವರಲಿ. ಮತ್ತು ನಿಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅವ್ರನ್ನ ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕು, ಅವ್ರಿಗೆ ಒಳ್ಳೆಯ ಎಜುಕೇಷನ್ ಕೊಡಬೇಕು, ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನ ಕೊಟ್ಟು ಈ ಶಾಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಬೇಕನ್ನೋದು ನನ್ನ ಆಶಯ. ಮತ್ತು ನಮ್ಮ ಏನು ದಿವಂಗತ ನಾರಾಯಣ ರೆಡ್ಡಿ ಅವರ ಪುಣ್ಯಸ್ಮರಣ ಸ್ಮರವಾಗಿ ಏಳನೇ ವರ್ಷ ಮಾಡ್ತಾ ಇದ್ದೀವಿ. ಇದೇನೋ ನಾನು ಒಂದು ಮಾಡಬೇಕು ಇದು ಮಾಡಬೇಕು ಅಂತಲ್ಲ, ಯಾಕಂದರೆ ನಾವು ಈ ಭೂಮಿಗೆ ಬರಬೇಕಾದ್ರೆ ಹೆತ್ತ ತಂದೆ ತಾಯಿನ ಮರಿಬಾರ್ದು. ಅದಕ್ಕೇನೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ. ಅಂದರೆ ಮಕ್ಕಳ ಮಾತೃ ಅಂದರೆ ದೇವ್ರ ಸಮಾನ, ಪಿತೃ ಅಂದರೆ ದೇವ್ರ ಸಮಾನ. ನಿಮಗೆ ಏನು ವಿದ್ಯೆ ಕಲಿಸ್ಕೊಡ್ತಾರಲ್ಲ ನಿಮ್ಮ ಟೀಚರು ಗುರು ಸ ದೇವ್ರ ಸಮಾನ. ಅದಕ್ಕೆ ಈ ಮೂರು ಜನನು ನಾವು ಯಾವತ್ತೂ ಮರಿಬಾರ್ದು. ಮರಿತೀರಾ? ಮರೀತೆ. ಯಾವತ್ತೇ ಆಗಲಿ ನಿಮ್ಮ ತಂದೆ ತಾಯಿನ, ನಿಮಗೆ ಶಿಕ್ಷಕರನ್ನ ಯಾವತ್ತೂ ಮರಿಬಾರ್ದು, ಅವ್ರನ್ನ ಗೌರವದಿಂದ ನೋಡ್ಕೋಬೇಕು ಅಂತ ಹೇಳ್ತಾ, ಮತ್ತೆ ವೇದಿಕೆ ಆದ್ರೆ ಬೇರೆ ಆಗುತ್ತೆ. ಅದಕ್ಕೆ ನಾನು ನಮ್ಮ ತಂದೆನ, ನಮ್ಮ ತಂದೆ ನಮಗೆ ಇದು ದೇವರಿದ್ದಂಗೆ, ಅದಕ್ಕೆ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಮತ್ತೆ ನೀವು ಅಷ್ಟೇ ನಾಳೆ ಬೆಳಗ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ತಂದೆ ತಾಯಿಗೆ ಗೌರವ ತರಬೇಕು. ನಿಮ್ಮನ್ನ ಅವರ ಮಕ್ಕಳಾಗಿ ಹುಟ್ಟಿದ್ದಕ್ಕೋಸ್ಕರ ನೀವು ಅವ್ರಿಗೆ ಒಂದು ಗೌರವ ತರಬೇಕು. ಅವರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಳ್ಳೆ ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಏನು ನಮ್ಮ ನನ್ನ ಮಗಳ ಹೆಸರಲ್ಲಿ ನಾವೊಂದು ಚಾರು ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿದ್ದೀವಿ. ಈ ಟ್ರಸ್ಟು ನಾವು ಸುಮ್ಮ ನಮ್ಮ ಫ್ಯಾಮಿಲಿ ಟ್ರಸ್ಟ್ ಆಗಿದ್ದು, ಇದು ನಮ್ದು. ಇಲ್ಲಿ ನಾವು ನಾವು ಬುರುಡುಗುಂಟೆ ಒಂದೇ ಮಾಡಲ್ಲ, ನಾವು ಸುಮಾರಾಗಿ ಕರ್ನಾಟಕದಾದ್ಯಂತ ಎಲ್ಲ ಕಾರ್ಯಕ್ರಮ ಮಾಡ್ತೀವಿ. ಸುಮಾರು ನಮ್ಮಿದು ನಲವತ್ತನೇ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ. ವಿಶೇಷವಾಗಿ ನಾವೇನೇ ಮಾಡಿದ್ರು ವಿದ್ಯಾರ್ಥಿಗಳಿಗೋಸ್ಕರ, ಸ್ಕೂಲ್ ಮಕ್ಕಳಿಗೆ. ಯಾಕಂದರೆ ಬೇರೆ ಎಲ್ಲೇ ಮಾಡಿದ್ರು ವಿದ್ಯಾರ್ಥಿಗಳಿಗೆ ಇಲ್ಲ ಗುರುವಂದನಾ ಕಾರ್ಯಕ್ರಮ ಮಾಡ್ತೀವಿ, ಇಲ್ಲ ವೃದ್ಧಾಪ್ಯ ವೇತನ, ವೃದ್ಧಾಪ್ಯರಿಗೆ ಸಹಾಯ ಮಾಡ್ತೀವಿ. ಇದು ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ಟಿರುವಂಥ ಇದು. ನಾವು ಯಾವುದೇ ರೀತಿ ರಾಜಕೀಯದಲ್ಲಿಲ್ಲ, ಬಟ್ ಏನಂದರೆ ನಾವು ಕಷ್ಟಪಟ್ಟು ಇದು ಮಾಡೋದ್ರಲ್ಲಿ ಒಂದು ಐದು ಪರ್ಸೆಂಟು ನಮ್ಮ ಕೈಲಾದಷ್ಟು ಒಂದು ವರ್ಷಕ್ಕೆ ಒಂದು ಎರಡು ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೀವಿ. ನಾವು ಮೂಲತಃ ಕೆ ದೇವಗನಲ್ಲಿ ಅಲ್ಲಿ ಆಗಿದ್ರು ನಾವು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀವಿ. ನಮ್ಮದು ಒಂದು ಸನ್ ಸ್ಟಾರ್ ಪಬ್ಲಿಕೇಶನ್ ಅಂತ, ಮತ್ತು ಶ್ರೀವಾರಿ ಬುಕ್ ಹೌಸ್ ಅಂತಿತ್ತು. ಅಲ್ಲಿ ಒಂದು ಐದು ಬ್ರಾಂಚ್ ಇದೆ. ನಮ್ಮಲ್ಲಿ ಒಂದು ಅರವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಅರವತ್ತು ಜನಕ್ಕೆ ನಾನು ಒಂದು ಕೆಲಸ ಕೊಟ್ಟಿದ್ದೀನಿ ಅಂತ ತುಂಬ ಹೆಮ್ಮೆ ಆಗುತ್ತೆ. ಕೆಲಸಕ್ಕೆ ಹೋಗಿದ್ರೆ ನನಗೂ ಒಂದು ಲಕ್ಷ ಎರಡು ಲಕ್ಷ ಸಂಬಳ ಕೊಡ್ತಾಯಿದ್ರು. ಬಟ್ ನಾವು ನಾವೊಂದು ಜನ ಹತ್ತು ಜನಕ್ಕೆ ಕೆಲಸ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಬೇಕು, ನಮ್ಮ ಕೈಲಾದಷ್ಟು ಒಳ್ಳೇದು ಮಾಡಬೇಕು. ಮತ್ತು ಈ ಥರ ವೇದಿಕೆ ಕಾರ್ಯಕ್ರಮ ಮಾಡಿಬಿಟ್ಟು ಬುಕ್ ಕೆಲವ್ರು ಅನ್ಕೋಬೋದು, ಬುಕ್ ಕೊಡ್ಬೋದಾದ್ರೆ ಬಂದು ಸ್ಕೂಲ್ ಕೊಟ್ಬಿಟ್ಟು ಹೋಗ್ಬೋದಲ್ಲ ಅಂತ. ಯಾಕಂದರೆ ನಾವು ಏನೇ ಒಂದು ಮಾಡಿದ್ರು ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಅವರಲ್ಲೂ ಒಂದು ಆ ಮನೋಭಾವನೆ ಬರಬೇಕು. ಬೇರೆಯವರು ಇವಾಗ ನಮಗಿಂತ ಚೆನ್ನಾಗಿರೋರು ಎಲ್ಲ ಇದ್ದಾರೆ, ಇಲ್ಲಿ ಜಾಸ್ತಿ ಜನನೇ ಇರ್ತಾರೆ, ಅವರೆಲ್ಲ ಆ ಮನೋಭಾವನೆ ಬರಬೇಕು, ನಾವು ಮಕ್ಕಳಿಗೆ ಏನೋ ಕೊಡಬೇಕು, ಇದು ಮಾಡಬೇಕು ಅಂತ. ಮತ್ತೆ ನೀವು ಮಕ್ಕಳ ನೀವು ಅಷ್ಟೇ, ಮತ್ತೆ ಮುಂದೆ ದೊಡ್ಡವರಾದ್ಮೇಲೆ ಡಾಕ್ಟ್ರು, ಇಂಜಿನಿಯರು, ಎಲ್ಲ ಬಿಸ್ನೆಸ್ಸು, ಬಿಸ್ನೆಸ್ ಮ್ಯಾನು ಏನಾದರೂ ಆದ್ರೂ ನೀವು ಇದೇ ಥರ ಈ ವೇದಿಕೆಗೆ ಬಂದು ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಬೇಕು. ಮಾಡ್ತೀರಲ್ವಾ? ಏನಾಗ್ತೀರಾ ನೀವು ಮುಂದೆ? ಏನು ಆರೋಗ್ಯ ಕಾಪಾಡ್ಕೊಳ್ಳಿ, ಮತ್ತು ನಿಮ್ಮ ಏನು ವಿದ್ಯಾರ್ಥಿ ಜೀವನ ಶಿಸ್ತಾಗಿ ಶಿಸ್ತಾಗಿ ನಡೆಸ್ಕೊಂಡ್ರೆ ನಿಮ್ಗೆ ಒಳ್ಳೆ ಭವಿಷ್ಯ ಇರುತ್ತೆ. ಮತ್ತು ನಾವೆಲ್ಲ ಓದಬೇಕಾದ್ರೆ ನಮಗೆ ತುಂಬ ಕಷ್ಟ ಇತ್ತು. ನಮಗೇನು ಹಾಕೊಳ್ಳೋಕೆ ಚಪ್ಪಲಿ ಇರಲಿಲ್ಲ. ನಾವು ಚಪ್ಪಲಿ ಹಾಕಿದ್ದೆ ಕಾಲೇಜಲ್ಲಿ, ನಾವು ಚಪ್ಪಲಿ ಹಾಕಿದ್ದು. ಕಾಲೇಜ್ ಜೀವನವರೆಗೂ ನಾವು ಚಪ್ಪಲಿನೂ ಹಾಕಿರಲಿಲ್ಲ, ನಮ್ಗೆ ಯಾರೂ ಏನು ಕೊಡಿಸೋರು ಇರಲಿಲ್ಲ. ಇವಾಗ ನಿಮಗೆ ಸರ್ಕಾರದ ವತಿಯಿಂದ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಸಂಘಟನೆಗಳಿಂದ ಮುಂದೆ ಬಂದು ಸುಮಾರು ಜನ ಹೆಲ್ಪ್ ಮಾಡ್ತಾರೆ. ನೀವೇನಂದರೆ ಕಷ್ಟಪಟ್ಟು ಓದಬೇಕಷ್ಟೇ. ನೀವು ಕಷ್ಟಪಟ್ಟು ಹೋದರೆ ಮತ್ತು ಅದೇ ರೀತಿ ನಿಮ್ಮ ಏನು ಅಧ್ಯಾಪಕ ವರ್ಗದವರು ಇದ್ದಾರಲ್ಲ, ಸಿಬ್ಬಂದಿ ವರ್ಗದವರು ತುಂಬ ಪ್ರಾಮಾಣಿಕವಾಗಿ ನೋಡಿ, ಎಲ್ಲರೂ ಹೇಳ್ತಾರೆ ನಾವು ಪ್ರೈವೇಟಲ್ಲಿ ಹೋಗ್ಬೇಕು, ಕಿಶೋರು ಇನ್ನೊಂದು ರಾಯಲ್ಲು ಎಲ್ಲ ಹೇಳ್ತಾರೆ. ಆ್ಯಕ್ಚುಲಿ ಎಲ್ಲರಿಗಿಂತ ಟಾಪ್ ಟೀಚರ್ಸ್ ಅಂದರೆ ಇವರೇನೆ, ಗೌರ್ಮೆಂಟಲ್ಲಿರೋರು. ಯಾಕಂದರೆ ಇವರು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಪಾಸ್ ಆಗಿರ್ತಾರೆ. ಅವ್ರು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಫೈಲ್ ಆಗಿರ್ತಾರೆ ಅಲ್ಲಿರೋ ಟೀಚರು. ಇವ್ರು ಪಾಸ್ ಆಗಿರೋದಕ್ಕೋಸ್ಕರ ಇಲ್ಲಿ ಬಂದು ಟೀಚ್ ಮಾಡ್ತಾರೆ, ಅವ್ರು ಫೈಲ್ ಆಗಿರೋದಕ್ಕೋಸ್ಕರ ಹೋಗಿ ಅಲ್ಲಿ ಟೀಚ್ ಮಾಡ್ತಾರೆ. ಬಟ್ ಪೇರೆಂಟ್ಸ್ ಎಲ್ಲ ಏನು ಅನ್ಕೊಳ್ತಾರೆ, ನಮಗೆ ಪ್ರೈವೇಟ್ ಆದರೆ ಚೆನ್ನಾಗಿರುತ್ತೆ ಅಂತ. ಆ್ಯಕ್ಚುಲಿ ಗೌರ್ಮೆಂಟ್ ಇರೋ ಟೀಚರ್ಸು ನಂಬರ್ ಒನ್ನು ಟೀಚರ್ ಆಗಿರ್ಬೋದು, ಇಲ್ಲ ಡಾಕ್ಟ್ರ್ ಆಗಿರ್ಬೋದು. ಇವಾಗ ನಮ್ಮ ಡಾಕ್ಟ್ರ್ ಆಗಿರ್ಬೋದು, ಇವರು ನಂಬರ್ ಒನ್ ಇರ್ತಾರೆ. ಇವ್ರು ಟ್ಯಾಲೆಂಟೆಡ್ ತುಂಬ ಜಾಸ್ತಿ ಇದ್ದು ಕಾಂಪಿಟೇಟಿವ್ ಆಗಿ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇದು ಬಂದು ಎಕ್ಸಾಮ್ ಪಾಸ್ ಮಾಡಿ ಅವರು ಆ ವೃತ್ತಿನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಿಮ್ಮ ಅಲ್ಲಿ ಆ ಮನೋಭಾವನೆ ಬೇಡ, ಯಾರಿಗೆ ಆದರೂ ಆಗಲಿ, ಏನೋ ಪ್ರೈವೇಟು ಗೌರ್ಮೆಂಟ್ ಅನ್ನೋದು. ನೀವು ಕಷ್ಟಪಟ್ಟು ಹೋದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಕ್ಕುತ್ತೆ ಅಂತ ಹೇಳ್ತಾ, ಮಕ್ಕಳ ನೀವು ಮಾತಾಡಿಬಿಟ್ಟು ಟಿ ವಿ ಅವ್ರು ಬಂದಿದ್ದಾರೆ, ಅವ್ರ ಮುಂದೆ ಅದನ್ನ ಹೇಳ್ಬಿಟ್ಟು ಹೊರಡ್ಬೋದು. ನಾವು ಹಂಗೆ ಮಾಡಲ್ಲ ಯಾವತ್ತೇ ಆಗಲಿ. ನಾನು ಇವತ್ತು ಇದು ನಲವತ್ತನೇ ಕಾರ್ಯಕ್ರಮ ಮಾಡ್ತಾ ಇರೋದು. ನಾವು ಯಾವತ್ತು ಏನೇ ಮಾಡಲಿ ಅಚ್ಚುಕಟ್ಟಾಗೇ ಮಾಡ್ತೀವಿ. ಇವಾಗ ನಾವು ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ನಮ್ಮ ಹೋಬ್ಳಿ ಲೆವೆಲಲ್ಲಿ ಟೋಟಲ್ ಹದಿಮೂರು ಶಾಲೆಯಲ್ಲಿ ಐದೈದು ಜನ ಹಂಗೆ ಎಲ್ಲ ಶಾಲೆಯಿಂದ ಪ್ರತಿಭಾ ಪುರಸ್ಕಾರ ಗುರುವಂದನಾ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅವರಿಗೆ ಪ್ರತಿಯೊಬ್ಬೊಬ್ಬರಿಗೂ ಮೊಮೆಂಟಮ್ ಕೊಟ್ಟು ಬುಕ್ಸು ಬ್ಯಾಗು ಎಲ್ಲ ಕೊಟ್ಟು ಅವ್ರದ್ದೇ ಒಂದು ಫೋಟೋ ಫ್ರೇಮ್ನ ಮಾಡಿ ಕೊಡ್ತಾ ಇದ್ವಿ. ಹ್ಞೂ ಅದು ಅದೇ ರೀತಿ ಈ ಈ ಈ ಸಲ ಈ ನಿಮ್ಮ ಶಾಲೆ ಆಯ್ಕೆ ಮಾಡಿಕೊಂಡಿದ್ದು ಇಷ್ಟೊಂದು ಸ್ಟ್ರೆಂತ್ ಇದೆ ಅಂತ ಹೇಳಿದ್ರು. ತುಂಬ ಸ್ಟ್ರೆಂತ್ ಇದೆ, ಅಲ್ಲಿಗೆ ಹೋದರೆ ನೀವು ಕಷ್ಟ ಆಗುತ್ತೆ ನಿಮಗೆ ಅಷ್ಟೊಂದು ಜನ ಮಕ್ಕಳಿಗೆಲ್ಲ ಕೊಡೋಕ್ಕೆ ಅಂತ ಹೇಳಿದ್ರು. ಆದರೂ ನಾನು ಪರವಾಗಿಲ್ಲ, ನನ್ನ ಕೈಯಲ್ಲಿ ಆಗೋದನ್ನು ಅಲ್ಲಿ ಮಾಡೋಣ ಅಂತ ಬಂದು, ಮತ್ತು ಏನಿಲ್ಲಿ ಮಕ್ಕಳು L K G U K G ಅಂದರು, ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಇಲ್ಲೂ ಸರ್ಕಾರಿ ಶಾಲೆಯಲ್ಲಿ L K G U K G ಇದೆ ಅಂದರೆ ತುಂಬ ಖುಷಿ ಹಾಂ ಅನ್ ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಅದಕ್ಕೆ L K G U K G ಮಕ್ಕಳಿಗಂತಾನೆ cursive writing ಅಂತ ಬರುತ್ತೆ, ಕಾಪಿ ರೈಟಿಂಗ್ ಕರ್ಸಿವ್ ರೈಟಿಂಗ್ ಅಂತ. ಅವ್ರಿಗೆ ಕನ್ನಡ ಮತ್ತು ಇಂಗ್ಲೀಷ್ ವರ್ಣಮಾಲೆ ಎಲ್ಲ ಇವಾಗ ಸ್ಟಾರ್ಟಿಂಗ್ ಸ್ಟೇಜ್ ಅವ್ರಿಗೆ. ಮತ್ತು ಯಾವ ಥರ ಲೆಟರ್ಸ್ ಎಲ್ಲ ಸ್ಟೈಲಿಶ್ ಲೆಟರ್ಸ್ ಎಲ್ಲ ಇರುತ್ತೆ, ಅದನ್ನು ಅವ್ರಿಗೋಸ್ಕರ ಅದನ್ನು ಕೊಡ್ತಾ ಇದ್ದೀನಿ. ಮತ್ತು ಅದೇ ಸೆಕೆಂಡು ಮತ್ತು ಸ್ಟೇ ಥರ್ಡ್ ಸ್ಟ್ಯಾಂಡರ್ಡ್ ಅವ್ರಿಗೆ copy writing number three number four ಅಂತ ಬರುತ್ತೆ, ಅದನ್ನು ಕೊಡ್ತಾ ಇದ್ದೀವಿ. ಮತ್ತು ಮತ್ತು ಮಕ್ಕಳಿಗೆ ಫೋರ್ತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಪುಟಾಣಿ ಮಕ್ಕಳಿಗೆ ಕತೆ, ಆ ಕತೆಗಳಿಂದ ಇನ್ಸ್ಪಿರೇಷನ್ ಸ್ಟೋರೀಸ್ ಎಲ್ಲ ಇರುತ್ತೆ. ಮತ್ತು seventh eighth standard fifth fifth to seventh standard ಮಕ್ಕಳಿಗೆ English grammar grammar learning both ಇರುತ್ತೆ. ಅದು ಅದು ನಮ್ಮ ಪಬ್ಲಿಕೇಶನಿಂದ ತುಂಬ ಹೈಯೆಸ್ಟ್ ಸೆಲ್ಲಿಂಗ್ ಬುಕ್ಸ್, ಅದು ತುಂಬ ಫೇಮಸ್ ರೈಟರ್ ಅವರು. ಹಾಗಾಗಿ ಅದನ್ನು ಕೊಡಬೇಕು ಅಂತ ಇದು ಮಾಡಿ ಅದು ಅದ್ರ ಜೊತೆಗೆ ಎಲ್ಲರಿಗೂ ನೋಟ್ಬುಕ್ಕು ನೋಟ್ಬುಕ್ ಕೊಡಬೇಕು. ಮತ್ತು ಈ ಶಾಲೆಗೆ ಗ್ರಂಥಾಲಯಕ್ಕೋಸ್ಕರ ನೀವೇನಾದರೂ ಹೇಳಿದ್ರೆ ವೆಂಕಟರೆಡ್ಡಿ ಸರ್ ಯಾವ ಬುಕ್ ಹೇಳಿದ್ರು ನಾನು ಎಲ್ಲ ಒಂದು ಎರಡೆರಡು ಕಾಪಿ ಕಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಮತ್ತು ಮೊನ್ನೆ ರಾಜೇಶ್ ಕೇಳಿದೆ, ಇಲ್ಲೇನಾದರೂ ನಿಮ್ಮಲ್ಲಿ ನವೋದಯ ಮತ್ತು ಮುರಾರ್ಜಿಗೆ ಏನಾದರೂ ಅಡ್ಮಿಷನ್ ಇದ್ದರೆ ಯಾರಾದರೂ ತಗೊಂಡಿದ್ರೆ ಎಕ್ಸಾಮು, ಹ್ಞೂ ಆ ಬುಕ್ಕು ತಂದಿದ್ದೀನಿ, ಬಟ್ ಎರಡೆರಡು ಕಾಪಿ ಕೊಟ್ಟಿದ್ದೀನಿ ಮುರಾರ್ಜಿ ಮತ್ತು ನವೋದಯಗೆ. ನಾನು ನಿಮ್ಗೇನಾದರೂ ಜ ಜ ಹಾಂ ಮಾಡಿ ಅವ್ರ ಮಕ್ಳಿಗೆ ಬೇಕು ಅಂದರೆ ಅದು ಬುಕ್ಸ್ ಇದೆ. ಯಾಕಂದರೆ ಮುರಾರ್ಜಿ ಎಲ್ಲ ಇವಾಗ ತುಂಬ ಕಾಂಪಿಟೇಷನ್ ಇದೆ, ಹಂಗಾಗಿ ಆ ಬುಕ್ಸು ತಂದು ಕೊಡ್ತೀನಿ. ಇವಾಗ ಕೊಟ್ಟಿದ್ದೀನಿ, ಇನ್ನೂ ಬೇಕಂದರೆ ಆ ಬುಕ್ಸು ತಂದು ಕೊಡ್ತೀನಿ ಅಂತ. ಅದಕ್ಕೆ ಅದು ಅದಕ್ಕೋಸ್ಕರ ಎಲ್ಲರಿಗೂ ನಾವೇನೇ ಒಂದು ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ಅದಕ್ಕೆ ನಿರ್ಧಾರ ತಗೊಂಡು ಇದನ್ನು ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಿನ್ನೆ ಎಲ್ಲ ನಮ್ಮ ತಂದೆ, ನಮ್ಮ ತಮ್ಮ, ಅಮ್ಮ ಎಲ್ಲ ಬಂದಿದ್ದರು. ಅವರು ಇಲ್ಲೇ ಊರಲ್ಲೇ ಎಲ್ಲ ಮಾಡಿದ್ವಿ, ಅವರು ಬರಬೇಕಾಗಿತ್ತು. ಮತ್ತು ನಾ ಇಲ್ಲ ನಮಗೆ ಅಲ್ಲಿ ಆಫೀಸೆಲ್ಲ ಓಪನ್ ಮಾಡಬೇಕಲ್ಲ, ಹಂಗಾಗಿ ನಿನ್ನೆ ಹೊರಟ್ರು ಅವರು. ನಾವು ಇದೇ ಕ ಈ ಕಾರ್ಯಕ್ರಮಕ್ಕೋಸ್ಕರ ನಿನ್ನೆ ಇಲ್ಲೇ ಇದ್ದು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕಂತ. ಮತ್ತು ನಮಗೆ ಏನು ಇಲ್ಲಿ ಈ ಶಾಲಾ ಹೆಡ್ ಮಾಸ್ಟರ್ ಶರೀಫ್ ಸರ್ ಅಲ್ಲ, ಶಬೀರ್ ಸರು ಹೇಳಿದ ತಕ್ಷಣ ಸ್ಪಂದಿಸಿದ್ರು. ಅವರ ಅನುಪಸ್ಥಿತಿಯಲ್ಲಿ ಇವಾಗ ಆದರೂ ವೆಂಕಟರೆಡ್ಡಿ ಸರು ಎಲ್ಲ ಸ್ಟಾಫ್ ಎಲ್ಲ ಸೇರಿ ನಮಗೆ ಅವ್ರು ತುಂಬ ಖುಷಿ ಆಯಿತು. ಯಾಕಂದರೆ ಇದೇ ರೀತಿ ಇವಾಗ ನಾವು ಈ ರೀತಿ ಒಂದು ಕಾರ್ಯಕ್ರಮ ಅದೇ ಪ್ರೈವೇಟಲ್ಲೆಲ್ಲ ಮಾಡಿದ್ರೆ ಅಷ್ಟೊಂದು ಸಹಕಾರ ಕೊಡಲ್ಲ. ಅವರೆಲ್ಲ ನಿಮ್ಮ ನೋಡಿ ನಿಮಗೋಸ್ಕರ ನಿಮಗೋಸ್ಕರ ಅವ್ರು ಯಾವುದೇ ರೀತಿ ಇದಿಲ್ದಿರ ಅವರು ಎಲ್ಲ ರೀತಿ ಸಹಕಾರ ಕೊಟ್ಟರು. ಅವ್ರಿಗೆಲ್ಲರಿಗೂ ಹೊಂದಿಸುತ್ತಾ ಮತ್ತು ನಮ್ಮ ವಿಶೇಷವಾಗಿ ಇಲ್ಲಿ ಇವಾಗ ಇವಾಗ ತಾನೇ ಬಂದಿರುವಂಥ ಪೊಲೀಸ್ ಸಿಬ್ಬಂದಿ ಅವರು ಎಲ್ಲರಿಗೂ ಸ್ವಾಗತ ಕೋರ್ತಾ.
ಸೇವೆಯನ್ನು ಮಾಡ್ತಾ ಇದ್ದಾಗ ನಾನು ಪ್ರತಿ ವರ್ಷ ಫೋನ್ ಮಾಡಿದಾಗೆಲ್ಲ, ಸರ್ ನಮ್ಮ ಸ್ಕೂಲಲ್ಲಿ ಒಂದ್ಸರಿ ಅವಕಾಶ ಮಾಡಿಕೊಡಿ ಬುಕ್ಸ್ ಕೊಡೋಕ್ಕೆ, ಇಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ಮತ್ತು ಮೈನಾರಿಟಿ ಮಕ್ಕಳು ತುಂಬ ಬಡವರು ಇರ್ತಾರೆ, ಇಲ್ಲಿ ಇನ್ನೂರ ಎಂಬತ್ತು ಜನ ಸ್ಟ್ರೆಂತ್ ಇಲ್ಲ, ಇದೇ ಅದಕ್ಕೋಸ್ಕರವಾಗಿ ಇಲ್ಲಿ ಕಮ್ಮಿ ಆಗಲಿ ಇದೆ ಇಲ್ಲ, ಇಲ್ಲೊಂದು ಅವಕಾಶವನ್ನು ನಮಗೆ ಮಾಡಿಕೊಡಿ ಅಂತ ಪ್ರತಿಯೊಂದು ಸಾರಿ ನಮ್ಮ ರೆಡ್ಡಿ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ತಾನೆ ಇದ್ದೆ. ಆಯ್ತು ರಾಜೇಶ್, ನಾನು ಕೊಟ್ಟೇ ಕೊಡ್ತೀನಿ ಅಂತ ಅವ್ರ ಮಾತು ನನಗೆ ಕೊಟ್ಟಿದ್ರು. ಆ ಮಾತನ್ನು ನಾನು ಉಳಿಸ್ಕೊಂಡೆ. ತುಂಬ ಧನ್ಯವಾದಗಳಂತ ನಾನು ಅವ್ರಿಗೆ ತಲುಪಿಸ್ತೇನೆ.
ಅದೇ ರೀತಿಯಾಗಿ ಇವರು ಸ- ಅನೇಕ ಸಾರಿ ಕೊರ್ಲಪತಿಯಲ್ಲಿ ಎರಡು ಸಾರಿ ಎರಡು ವರ್ಷ ಕೊಟ್ಟಿರ್ತಾರೆ, ಬಾಬೂಜಿ ಸ್ಕೂಲಲ್ಲಿ ಕೊಟ್ಟಿರ್ತಾರೆ, ಇಲ್ಲಿ ಚಿಲಕನೇರ್ಪಲ್ಲಿ ಕೊಟ್ಟಿರ್ತಾರೆ. ಇದು ನಮ್ಮದು ಏಳನೇ ವರ್ಷದ ವಾರ್ಷಿಕೋತ್ಸವ, ಅವ್ರ ತಂದೆಯವ್ರ ತಿಥಿ ಅಂತೇಳಿ ಪ್ರತಿಯೊಂದು ವರ್ಷ ವರ್ಷನೂ ಕೊಡ್ತಾರೆ. ಅವರು ಮೂವರು ಜನ ಅಣ್ಣ ತಮ್ಮಂದರು. ಮೊದಲನೇದು ಶೇಖರ್ ರೆಡ್ಡಿ, ಎರಡನೇದು ಮಂಜುನಾಥ್ ರೆಡ್ಡಿ, ಮೂರನೇದು ಮುತ್ತಲ್ ರೆಡ್ಡಿ ಅಂತ. ಅವರು ಹಲೋ ಬ್ರದರ್ಸ್, ಮುಗ್ಗರು ಮನಗಾಳಿದ್ದಂಗೆ ನಮ್ಗೆ ಅವ್ರ ಪಾಪ. ದೇವಗಾನಹಳ್ಳಿಯಲ್ಲಿ ತುಂಬ ಒಳ್ಳೆಯವರು. ನಾವು ಕೂಡ S D M C member ಆಗಿ ಮೊದಲು ಈ ಎರಡು ರೂಮ್ಗೆ ನಾವು ಪೇಂಟ್ ಮಾಡಿಸಿದ್ದೀವಿ ಸ್ವಂತ ಇದರಿಂದ ಸ್ವಂತ ಇದರಿಂದ ಮಾಡಿಸಿ ಈ ಮಕ್ಕಳಿಗೆಲ್ಲ ಇದು. ಆಮೇಲೆ ನಮ್ಮ ಸ್ನೇಹಿತರನ್ನೆಲ್ಲ ಇಟ್ಕೊಂಡು ರೂಮ್ ರೂಮು ಪೇಂಟ್ ಮಾಡಿಸಿ, ಇಲ್ಲಿ ಕಾಂಪೌಂಡೆಲ್ಲ ಹೈಟ್ ಮಾಡಿಸಿ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಏನೋ ನಮ್ಮ ಸ್ಕೂಲ್ ಮೇಲೆ ಬರಬೇಕು, ಚೆನ್ನಾಗಿರ್ಬೇಕು ಅನ್ನೋದು ನಾನು ಕೇಳ್ಕೊಳ್ಳೋದು. ಅದಕ್ಕೂ ಈ ನಾಲ್ಕು ಮಾತನ್ನು ನಾವು.